ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಹಿಂದೂ ಧರ್ಮದಲ್ಲಿ ಹಲವಾರು ರೀತಿಯ ಸಾಧು ಸಂತರಿದ್ದಾರೆ. ಇವರಲ್ಲಿ ಅಘೋರಿಗಳು, ನಾಗಸಾಧುಗಳು ಕಠಿಣ ತಪಸ್ವಿಗಳು. ಅಘೋರಿಗಳಿಗೂ ನಾಗಸಾಧುಗಳಿಗೂ ತುಂಬಾನೇ ವ್ಯತ್ಯಾಸಗಳಿವೆ. ಅದಕ್ಕೂ ಮೊದಲು ನಾಗಸಾಧುಗಳು ಅಂದರೆ ಯಾರು, ಅವರ ನಿಗೂಢ ಲೋಕ ಹೇಗಿರುತ್ತೆ, ಅವರ ಆಚರಣೆಗಳೇನು ಅನ್ನೋದನ್ನ ನಾವಿಲ್ಲಿ ನೋಡ್ಕೊಂಬರೋಣ. ನಾಗಸಾಧುಗಳ ಬದುಕೆಂದರೆ ಕಠಿಣ ವ್ರತಗಳ ಸರಮಾಲೆ ಅಂತಾನೆ ಹೇಳ್ಬೋದು. ನೋಡೋಕೆ ಭಯಂಕರ ವೇಷ ತೊಟ್ಟಿದ್ರು ಸರಳ ವ್ಯಕ್ತಿತ್ವದಲ್ಲಿ ಅವರು ಸಾಧುಗಳು. ಅವರು ಶಿವನನ್ನೇ ಮಾತ್ರ ಪೂಜಿಸುತ್ತಾರೆ. ಎಂತಹ ಮಳೆ, ಚಳಿ, ಬೇಸಿಗೆಯಲ್ಲೂ ಬಟ್ಟೆಯನ್ನೇ ಧರಿಸೋದಿಲ್ಲ. ದಿನಕ್ಕೊಂದು ಬಾರಿ ಮಾತ್ರ ಬೇಯಿಸದ ಆಹಾರವನ್ನ ಸೇವನೆ ಮಾಡ್ತಾರೆ. ಹೊಟ್ಟೆಗಾಗಿ ಭಿಕ್ಷಾಟನೆ ಮಾಡ್ತಾರೆ. ಬರೀ ನೀರು ಕುಡಿದು ಬದುಕಿರೋರನ್ನ ಕೂಡ ನಾವು ನೋಡಬಹುದು. ಜಟೆಯನ್ನ, ಉಗುರುಗಳನ್ನ ಕತ್ತರಿಸದೆ ಅಡಿಗಳಷ್ಟು ಉದ್ದವಾಗಿ ಬೆಳೆಸಿದ ನಾಗಸಾಧುಗಳಿಗೆ ಶರೀರದ ಮೇಲೆ ಯಾವ ವ್ಯಾಮೋಹವೂ ಇರೋದಿಲ್ಲ. ಕೈಲಾಸದ ಶಿವನ ಗಣಗಳೇ ಭೂಮಿ ಮೇಲಿನ ನಾಗಸಾಧು ಪಂಥಕ್ಕೆ ಪ್ರೇರಣೆ ಎನ್ನಲಾಗುತ್ತೆ. ತಮ್ಮ ದೇಶ ಧರ್ಮದ ರಕ್ಷಣೆಗಾಗಿ ಅಖಾಡಕ್ಕಿಳಿಯುವ ನಾಗಸಾಧುಗಳಲ್ಲಿ ಅನೇಕ ಪಂಥಗಳಿವೆ. ಬರ್ಜಿ, ತ್ರಿಶೂಲ, ಕತ್ತಿ ಹಾಗೆ ಕೊಡಲಿಗಳನ್ನ ತಮ್ಮ ಆಯುಧಗಳಾಗಿ ಇಟ್ಟುಕೊಂಡಿರ್ತಾರೆ. ಸುಖ ಸುಮ್ಮನೆ ಯಾರ ಮೇಲೆ ಕೋಪಗೊಳ್ಳೋದಿಲ್ಲ, ಆಕ್ರಮಣ ಮಾಡೋದಿಲ್ಲ. ನಾಗಸಾಧುವಾಗಿ ದೀಕ್ಷೆ ಪಡೆಯುವುದು ಸುಲಭದ ಮಾತಲ್ಲ. ಇಲ್ಲಿ ಜಾತಿ ಧರ್ಮ ಭೇದವಿಲ್ಲದೆ ಲೌಕಿಕ ಬದುಕಿನ ಬಗ್ಗೆ ವೈರಾಗ್ಯ ಹೊಂದಿ ಕಠಿಣ ಸಾಧನೆಯ ಬಗ್ಗೆ ದೃಢ ನಿಶ್ಚಯ ಹೊಂದಿದವರು ದೀಕ್ಷೆ ಪಡೆಯಬಹುದು. ಮುಸ್ಲಿಮರು, ಕ್ರಿಶ್ಚಿಯನ್ನರು, ಇತರ ಧರ್ಮದವರು ಕೂಡ ದೀಕ್ಷೆ ಪಡೆದಿದ್ದಾರೆ. ಈ ಮೊದಲು ಇಂಜಿನಿಯರ್, ಡಾಕ್ಟರ್ ಆಗಿದ್ದವರು ಕೂಡ ನಾಗಸಾಧುಗಳಾಗಿದ್ದಾರೆ. ದೀಕ್ಷೆ ಪಡೆಯುವುದಕ್ಕೂ ಮುನ್ನವೇ ಗುರುಗಳಿಂದ ಅಪ್ಪಣೆ ಪಡೆದು ಅವರು ನಿರ್ದೇಶಿಸಿದಂತೆ ಹಲವಾರು ವರ್ಷಗಳ ಬ್ರಹ್ಮಚಾರಿ ಜೀವನವನ್ನ ನಡೆಸಿರಬೇಕು. ತನ್ನ ದೇಹ ಹಾಗೂ ಮನಸ್ಸನ್ನ ಶುದ್ಧೀಕರಿಸಿಕೊಳ್ಳಲು ಗುರು ನಿರ್ದೇಶಿಸಿದ ವ್ರತಗಳನ್ನ ಮಾಡಬೇಕು. ಈತ ದೀಕ್ಷೆಗೆ ಸಿದ್ಧನಾಗಿದ್ದಾನೆ ಎಂದು ಗುರುವಿಗೆ ಮನವರಿಕೆ ಆದ ಬಳಿಕ ಆತನಿಗೆ ಪಂಚಸಂಸ್ಕಾರ ನೀಡಲಾಗುತ್ತೆ. ಹಾಗಂದರೆ 5 ಗುರುಗಳು ಆತನಿಗೆ 5 ಸಂಸ್ಕಾರಗಳನ್ನ ನೆರವೇರಿಸುತ್ತಾರೆ. ಪ್ರಮುಖ ಗುರು ಈತನ ತಲೆ ಕೂದಲನ್ನ ಕತ್ತರಿಸಿ ತೆಗೆಯುತ್ತಾನೆ. ಭಗವಾ ಗುರು ಈತನಿಗೆ ಕೇಸರಿ ಬಟ್ಟೆಯನ್ನ ತೊಡಿಸುತ್ತಾರೆ. ರುದ್ರಗುರು ರುದ್ರಾಕ್ಷಿಯ ಜಪಮಾಲೆಯನ್ನ ನೀಡುತ್ತಾನೆ. ವಿಭೂತಿ ಗುರು ಈತನ ಮೈತುಂಬ ಭಸ್ಮವನ್ನ ಲೇಪಿಸುತ್ತಾನೆ. ನಂತರ ಅಖಾಡದ ಆಚಾರ್ಯ ಮಹಾಮಂಡಲೇಶ್ವರರು ವಿರಾಜ ಹೋಮ ಸಂಸ್ಕಾರವನ್ನ ನೆರವೇರಿಸುತ್ತಾರೆ. ಇದರಲ್ಲಿ ಸಾಧುವಾಗ ಬಯಸುವವನು ತನ್ನ ಆತ್ಮಶ್ರದ್ಧಾ ಮಾಡಿಕೊಂಡು ತನಗೆ ತಾನೇ ಪಿಂಡವಿಡಬೇಕು. ಬದುಕಿರುವ ತನ್ನ ಅಪ್ಪ ಅಮ್ಮನಿಗೂ ಪೂರ್ವಜರಿಗೂ ಪಿಂಡದಾನ ಮಾಡಿ ಎಲ್ಲ ಲೌಕಿಕ ಬಂಧನಗಳಿಂದ ಕಳಚಿಕೊಳ್ಳಬೇಕು. ಕೊನೆಗೆ ಸಂಸ್ಕಾರದ ಹೆಸರು ನಾಗದೀಕ್ಷಾ. ಇದರಲ್ಲಿ ಆರನೆಯ ಗುರು ಅಖಾಡದ ಧ್ವಜದ ಕೆಳಗೆ ಆತನನ್ನ ನಿಲ್ಲಿಸಿ ಆತನಿನ್ನು ನಾಗ ಎಂದು ಘೋಷಿಸುತ್ತಾನೆ. ನಾಗಸಾಧು ಅಖಾಡದಲ್ಲಿ ಪ್ರಭಾವಿಯಾದಂತೆ ಆತ ಮಹಂತ, ಮಹಾಮಂಡಲೇಶ್ವರ, ಕೊನೆಯದಾಗಿ ಅತ್ಯುನ್ನತ ಸ್ಥಾನವನ್ನ ಹೊಂದುತ್ತಾರೆ. ಅಖಾಡಗಳಿಂದ ಒಪ್ಪಿಗೆ ಪಡೆದ ದೀಕ್ಷಾರ್ಥಿಗಳು ಹಲವಾರು ಕಠಿಣ ಪರೀಕ್ಷೆಗಳನ್ನ ಎದುರಿಸಬೇಕಾಗುತ್ತೆ. ವರ್ಷಗಟ್ಟಲೆ ಗುರುವಿನ ಸನ್ನಿಧಿಯಲ್ಲಿದ್ದು ಸೇವೆ ಮಾಡುತ್ತಾ ಬ್ರಹ್ಮಚರ್ಯ ವ್ರತವನ್ನ ಪಾಲಿಸಬೇಕಾಗುತ್ತೆ. ಕಠಿಣ ವ್ರತಗಳನ್ನ ಮಾಡುವ ಇಚ್ಛಾಶಕ್ತಿ, ಎಂಥ ಸಂಕಷ್ಟವನ್ನಾದರೂ ಎದುರಿಸುವ ಸಂಕಲ್ಪ ಶಕ್ತಿ ದೀಕ್ಷಾರ್ಥಿಯಲ್ಲಿ ಇದೆಯೇ ಎಂದು ನಾನಾ ಬಗೆಯ ಪರೀಕ್ಷೆ ಹೊಂದಿದ್ದ ಬಳಿಕವೇ ಆತನಿಗೆ ದೀಕ್ಷೆ ನೀಡಲು ಮುಂದಾಗುತ್ತಾರೆ. ಈಗ ಈತ ನಾಗವ್ರತಿಯೇ ಹೊರತು ಪೂರ್ಣ ಪ್ರಮಾಣದ ನಾಗುಸಾಧುವಲ್ಲ. ಅದಕ್ಕಿನ್ನೂ ಆತ ವರ್ಷಗಟ್ಟಲೆ ಸವಯಬೇಕು. ಗುರು ಹೇಳಿದಂತ ವಿಚಿತ್ರ ವ್ರತಗಳನ್ನ ಮಾಡಬೇಕು. ಮುಖ್ಯವಾಗಿ ಎರಡು ವಿಷಯಗಳಿಂದ ಆತ ಕಳಚಿಕೊಳ್ಳಲು ಕಲಿಸಲಾಗುತ್ತೆ. ಒಂದು ಅಹಂ, ಎರಡು ಲೈಂಗಿಕ ಕಾಮನೆ. ಅಹಮ್ಮನ್ನ ನಿವಾರಿಸಿಕೊಳ್ಳುವುದು ಕಷ್ಟಕರ ಸವಾಲು. ಅದಕ್ಕಾಗಿ ಆತ ಬಟ್ಟೆಯನ್ನೆಲ್ಲ ತ್ಯಜಿಸಿ ನಗ್ನವಾಗಿ ಸಾರ್ವಜನಿಕವಾಗಿ ಓಡಾಡಬೇಕು. ಆಗ ನಾಚಿಕೆ ಆತನನ್ನ ಕಾಡಬಾರದು. ದೇಹದ ಆರೈಕೆ, ಶೃಂಗಾರ ಮಾಡಿಕೊಳ್ಳಬಾರದು. ಭಿಕ್ಷೆ ಬೇಡಬೇಕು. ಭಿಕ್ಷೆ ಸಿಗಲಿ ಸಿಗದಿರಲಿ ಅದರಿಂದಲೇ ಹೊಟ್ಟೆಪಾಡು ನೀಗಿಸಿಕೊಳ್ಳಬೇಕು. ಸ್ವಂತ ಆಸ್ತಿ ಸಾಮಗ್ರಿ ಹೊಂದುವಂತಿಲ್ಲ. ಅಖಾಡದ ಯಾವುದೇ ಕೆಲಸಕ್ಕಾಗಿ ಜೀವನ ಮುಡಿಪಾಗಿಡಬೇಕು. ಲೈಂಗಿಕ ಭಾವನೆಗಳನ್ನ ಹತ್ತಿಕ್ಕಲು ಇತರರಿಗೆ ಜಿಗುಪ್ಸಾದಾಯಕವಾಗಿ ತೋರಬಹುದಾದ ವ್ರತಗಳನ್ನ ಮಾಡಿಸಲಾಗುತ್ತೆ. ತಮ್ಮ ಮರ್ಮಾಂಗಗಳಿಗೆ ಭಾರವಾದ ಕಲ್ಲುಗುಂಡು ಕಟ್ಟಿ ನೇತಾಡಿಸುವುದು, ಚಡಿಯೇಟು ಮುಂತಾದವನ್ನ ಇಲ್ಲಿ ಆಚರಿಸಲಾಗುತ್ತೆ. ಇದನ್ನೆಲ್ಲ ದಾಟಿ ಬಂದ ನಾಗಸಾಧುಗಳು ತಮ್ಮ ದೇಹದ ಪರಿವೆ ತೊರೆದಿರುತ್ತಾರೆ. ಹಾಗಾಗಿ ಇತರರಿಗೆ ಅವರು ಕೊಳಕರಂತೆ ತೋರಿದರೂ ಅದರ ಅರಿವೇ ಅವರಿಗಿರುವುದಿಲ್ಲ. ಇವರಿಗೆ ತೀವ್ರ ಪ್ರಮಾಣದ ಯುದ್ಧ ಕಲೆಗಳನ್ನ ಕಲಿಸಲಾಗುತ್ತೆ. ಕೆಲವರು ನಾಗಸಾಧುಗಳು ಚಿಲುಮೆ ಭಂಗಿ ಸೇದುವುದುಂಟು. ಇದು ಹಿಮಾಲಯದಲ್ಲಿ ದೇಹದ ಶಾಖ ಕಾಪಾಡಿಕೊಳ್ಳಲು ಅವರು ಅನುಸರಿಸುವ ವಿಧಾನ. ಇದು ವ್ಯಸನವಾಗಿರುವುದಿಲ್ಲ. ದೀಕ್ಷೆ ಪಡೆದ ನಂತರವೇನೂ ಅವರ ಬದುಕು ಹಸನಾಗಿರುವುದಿಲ್ಲ. ಮುಖ್ಯವಾಗಿ ಇಲ್ಲಿ ದೀಕ್ಷೆ ಪಡೆಯುವವರ ಏಕೈಕ ಉದ್ದೇಶ ಆಧ್ಯಾತ್ಮಿಕ ಜ್ಞಾನ ಹೊಂದುವುದೇ ಆಗಿರುತ್ತೆ. ಗುರುಗಳು ಇವರನ್ನ ಹೆಚ್ಚಿನ ಸಾಧನೆಗಾಗಿ ಹಿಮಾಲಯ ಪರ್ವತಗಳ ಕಡೆಗೆ ಕರೆದುಕೊಂಡು ಹೋಗಬಹುದು ಅಥವಾ ಇಲ್ಲೇ ಇದ್ದು ಜನಸೇವೆ ಮಾಡುವಂತೆ ತೊಡಗಿಸಬಹುದು. ಅದಕ್ಕೆ ಸಾಧು ಸಿದ್ಧನಿರಬೇಕು. ಜನಗಳ ನಡುವೆ ಇದ್ದು ಸೇವೆ ಮಾಡಲು ನಿಯೋಜಿತರಾದವರು ಅಂತರಂಗದಲ್ಲಿ ಕಠಿಣ ಸಾಧನೆ ಮಾಡುತ್ತಿರಬೇಕು. ಮಹಿಳೆಯರಿಗೂ ಕಠಿಣ ಬ್ರಹ್ಮಚರ್ಯದ ಪರೀಕ್ಷೆಯ ಬಳಿಕವೇ ನಾಗದೀಕ್ಷೆ ನೀಡಲಾಗುತ್ತೆ. ಇವರಿಗೂ ಪುರುಷ ಸಾಧುಗಳಂತೆಯೇ ಸಮಾನ ಗೌರವ ಸಲ್ಲುತ್ತೆ. ಒಂದೇ ವ್ಯತ್ಯಾಸವೆಂದರೆ ಪುರುಷರಂತೆ ಇವರು ದಿಗಂಬರರಾಗುವಂತಿಲ್ಲ. ಲೌಕಿಕ ಬದುಕಿನ ಬಗ್ಗೆ ವಿರಕ್ತಿ ಹೊಂದಿರುವ ಹಲವಾರು ಪಾಶ್ಚಾತ್ಯ ಮಹಿಳೆಯರು ಕುಂಭಮೇಳದಲ್ಲಿ ದೀಕ್ಷೆ ಪಡೆಯುವುದನ್ನ ಕಾಣಬಹುದು. ಕುಂಭಮೇಳದಲ್ಲಿ ಮಾತ್ರ ಕಾಣಿಸಿಕೊಳ್ಳುವ ನಾಗಸಾಧುಗಳು ಮುಂದೆ ಎಲ್ಲಿಯೋ ನಿರ್ಜನ ಪ್ರದೇಶಗಳಿಗೆ ತೆರಳಿ ಧ್ಯಾನಸ್ಥರಾಗಿರುತ್ತಾರೆ. ಯುದ್ಧ ಮಾಡುವ ಕಲೆಯನ್ನ ಕೂಡ ಕರಗತ ಮಾಡಿಕೊಂಡಿರುವ ನಾಗಸಾಧುಗಳು ಶಾಂತಿ ಬಯಸಿದರು ಸಮಯ ಬಂದಾಗ ರುದ್ರನ ಅವತಾರ ತಾಳುತ್ತಾರೆ. ನಾಗಸಾಧುಗಳು ಆದಷ್ಟು ಕುಟುಂಬದಿಂದ ದೂರ ಉಳಿದು ಬಿಡುತ್ತಾರೆ. ಎಂದಿಗೂ ಸಂಬಂಧಿಕರನ್ನ ಭೇಟಿಯಾಗೋದೇ ಇಲ್ಲ. ಎಂದು ಧರ್ಮಕ್ಕೆ ಸಂಕಷ್ಟ ಬಂದಾಗ ಮಾತ್ರ ಯುದ್ಧಕ್ಕೆ ಇಳಿಯುತ್ತಾರೆ ವಿನಃ ಸುಖ ಸುಮ್ಮನೆ ಜಗಳ ಮಾಡೋದಿಲ್ಲ. ಎಂತಹ ಕ್ರೂರ ಪ್ರಾಣಿಗಳನ್ನು ಸಹ ಪಳಗಿಸೋ ಶಕ್ತಿ ಈ ನಾಗಸಾಧುಗಳಿಗೆ ಇರುತ್ತದೆ. ನಮ್ಮ ಬಳಿ ಕ್ಯಾಲೆಂಡರ್ ಇದೆ, ಮೊಬೈಲ್ ಇದೆ, ನೂರಾರು ನ್ಯೂಸ್ ಚಾನೆಲ್ಗಳಿವೆ, ನಿಮಿಷದಲ್ಲಿ ವೈರಲ್ ಆಗುವ ಸೋಷಿಯಲ್ ಮೀಡಿಯಾಗಳಿವೆ. ಆಗಿದ್ದರೂ ಈ ಮಹಾಕುಂಭಮೇಳ ನಡೆಯುವ ಸಮಯದ ಬಗ್ಗೆ ಕೋಟ್ಯಾಂತರ ಜನರಿಗೆ ಇನ್ನೂ ಗೊತ್ತಾಗೇ ಇಲ್ಲ. ಈ ನಾಗಸಾಧುಗಳು, ತಪಸ್ವಿಗಳು ಅಲ್ಲೆಲ್ಲೋ ಹಿಮಾಲಯದ ಅರಣ್ಯದಲ್ಲಿ ಹಿಮ ತುಂಬಿದ ಕಣಿವೆ ಗುಹೆಗಳಲ್ಲಿ ವರ್ಷಗಟ್ಟಲೆ ಜನಸಂಪರ್ಕವೇ ಇಲ್ಲದೆ ಬದುಕಿದ್ದರು. ಈ ಒಂದು ಕುಂಭ ಸ್ನಾನಕ್ಕಾಗಿ ಲಕ್ಷಾಂತರ ಸಾಧುಗಳು ಸಾವಿರಾರು ಅಡಿ ಪರ್ವತವಿಳಿದು ಸಾವಿರ ಮೈಲಿ ಸಂಚಾರ ಮಾಡಿ ಸರಿಯಾಗಿ ಕರಾರುವಕ್ಕಾಗಿ ಇದೇ ವರ್ಷ, ಇದೇ ತಿಂಗಳು, ಇದೇ ದಿನದಂದು ಇದೇ ಸ್ಥಳಕ್ಕೆ ತಲುಪುತ್ತಾರೆ ಎಂದರೆ ಇದೇ ನಿಜವಾದ ಪವಾಡ ಅಲ್ವಾ? ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.